Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ದಯಮಾಡಿ ಎಲ್ಲರೂ ಕೂಡ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದಾಗ ನೀವು ನನ್ನ ವೀಡಿಯೋಸ್ಗಳನ್ನು ನೋಡಿ ಹೆಚ್ಚಿನ ಪ್ರೋತ್ಸಾಹನ ಕೊಡ್ತಾ ಹೋಗ್ಬೋದು. ನಾನು ನಿಮ್ಮ ಪ್ರೋತ್ಸಾಹವನ್ನು ಯಾವತ್ತೂ ಕೂಡ ಮರೆಯಲ್ಲ ಲೈಫಲ್ಲಿ. ಫ್ರೆಂಡ್ಸ್, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ದಿನಕ್ಕೊಂದು ಚಿಂತೆ ಇದ್ದೇ ಇರುತ್ತೆ ಯೂಟ್ಯೂಬರ್ಸಿಗೆ ಅಲ್ವಾ? ಮೊನಿಟೈಸೇಷನ್ ಯಾವಾಗಾಗುತ್ತೆ, ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಯಾವಾಗಾಗುತ್ತೆ, ಸಬ್ಸ್ಕ್ರೈಬರ್ ಯಾವಾಗ ಕಂಪ್ಲೀಟ್ ಆಗ್ತಾರೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಪ್ರತಿ ಒಂದೊಂದು ಯೋಚನೆಗಳು ಇದ್ದೇ ಇರುತ್ತಲ್ವ? ದಿನ ಒಂದು ವಿಡಿಯೋನ ನಾವು ಅಪ್ಲೋಡ್ ಮಾಡ್ತೀವಿ. ಅಪ್ಲೋಡ್ ಮಾಡಿದ ತಕ್ಷಣ ಎಷ್ಟು ಜನ ನೋಡಿದಾರೆ ಇಲ್ವಾ ಅಂತ ಹೇಳಿ ಯೂಟ್ಯೂಬ್ ಸ್ಟುಡಿಯೋಗೆ ಹೋಗ್ತೀವಿ, ಚೆಕ್ ಮಾಡ್ತೀವಿ. ಅದು ಇನ್ಕ್ರೀಸ್ ಆಗಿದೆನಾ ಅಥವಾ ಈ ವ್ಯೂಸ್ ಇನ್ಕ್ರೀಸ್ ಆಗಿದೆನಾ, ಅದರಿಂದ ಏನಾದರೂ ಸಬ್ಸ್ಕ್ರೈಬ್ ಬಂದಿದೆನಾ ಅಂತ ಹೇಳಿ ನಾವು ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿ ಪ್ರತಿ ಪ್ರತಿ ಒಂದು ಕ್ಷಣನೂ ಕೂಡ ಚೆಕ್ ಮಾಡ್ತಾ ಇರ್ತೀವಿ. ನೀವು ಮಾಡ್ತೀರಾ ಇಲ್ಲ ಗೊತ್ತಿಲ್ಲ, ನಾನಂತೂ ಒಂದು ಹತ್ತು ನಿಮಿಷಕ್ಕೆ ಒಂದು ಸಲ ಇಲ್ಲ ಒನ್ ಅವರಿಗೆ ಒಂದು ಸಲ ಆದರೂ ಚೆಕ್ ಮಾಡಿ ಮಾಡಿ ನೋಡ್ತಾ ಇದ್ದೀನಿ. ಈ ವಿಡಿಯೋ ಹಾಕಿದ್ದೀನಿ, ಇವತ್ತೆಷ್ಟು ವೈರಲ್ ಆಗಿದೆ ಇಲ್ವಾ, ಎಷ್ಟು ವ್ಯೂಸ್ ಬಂದಿದೆ, ಆಮೇಲೆ ಯೂಟ್ಯೂಬ್ ಕಡೆಯಿಂದ ನಮಗೇನಾದರೂ ರೆಕಮೆಂಡೇಷನ್ ಹಾಕಿದ್ದಾರಾ ವೀಡಿಯೋಗೆ ಅಂತ ಹೇಳಿಬಿಟ್ಟು ನಾನು ಪ್ರತಿಯೊಂದನ್ನು ದಿನ ದಿನ ಚೆಕ್ ಮಾಡ್ತಾನೆ ಇರ್ತೀನಿ ವೀಡಿಯೋಸ್ ಹಾಕಿದ ತಕ್ಷಣವೇ. ಹಾಗೆ ನೀವು ಏನಾದರೂ ಮಾಡ್ತಾಯಿದ್ದೀರಾ ಫ್ರೆಂಡ್ಸ್? ಇಲ್ಲಿ ಒಂದು ನಿಮಗೆ ಫ್ರೆಂಡ್ಸ್, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಯೂಸ್ ಮಾಡುವಂಥ ಒಂದು ಆ್ಯಪನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ನನಗೂ ಗೊತ್ತಿದ್ದು ಒಂದೆರಡು ದಿನ ಆಯಿತು. ಆದ್ದರಿಂದ ನಾನು ಕೂಡ ನನ್ನ ಸಬ್ಸ್ಕ್ರೈಬರ್ಗಳಿಗೆ ನಾನು ಕೂಡ ತಿಳಿಸೋಣ, ಅದನ್ನು ಆ್ಯಪ್ ಯೂಸ್ ಮಾಡಿದರೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಎಲ್ಲೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಜವಾಗ್ಲೂ ನಿಮಗೆ ತುಂಬ ಖುಷಿ ತರುವಂಥ ವಿಷಯ ಆಗಿರುತ್ತೆ. ನಿಮ್ಮ ಮುಖದಲ್ಲಿ ಸ್ಮೈಲ್ ಬರುತ್ತೆ ಆ ವಿಡಿಯೋನ, ಆ ಆ್ಯಪನ್ನು ಯೂಸ್ ಮಾಡಿದ ಮೇಲೆ ನಿಮ್ಮ ವೀಡಿಯೋಸ್ಗಳು ವೈರಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ನಾನು ಈ ಆ್ಯಪನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ನಾನು ಕೂಡ ಒಂದು ವಿಡಿಯೋಗೆ ಈ ಆ್ಯಪನ್ನು ಯೂಸ್ ಮಾಡಿಕೊಂಡು ಡಿಸ್ಕ್ರಿಪ್ಷನ್ ಆಗಿರ್ಬೋದು, ಟೈಟಲ್ ಆಗಿರ್ಬೋದು, ಕೀವರ್ಡ್ಸ್ ಆಗಿರ್ಬೋದು ಎಲ್ಲವನ್ನು ಹಾಕಿದಾಗ ನನ್ನ ವಿಡಿಯೋ ಅದು ಒನ್ ಕೆ ಮೇಲೆ ಹೋಗಿದೆ. ನನಗೆ ಫಿಫ್ಟಿ ಹಂಡ್ರೆಡ್ ಬರೋ ವ್ಯೂಸ್ ಇತ್ತು, ಅದು ಒನ್ ಕೆ ಮೇಲೆ ಹೋಗಿದೆ. ನನಗಂತೂ ತುಂಬ ಖುಷಿಯಾಯಿತು. ಅದರಿಂದ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ಳೋಣ, ನಿಮಗೂ ಈ ವಿಷಯನ ತಿಳಿಸಿದರೆ ನೀವು ಕೂಡ ನಿಮ್ಮ ಚಾನಲ್ನ ಗ್ರೋ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಬನ್ನಿ ಮುಂದೆ. ಫ್ರೆಂಡ್ಸ್, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಈ ವಿಡಿಯೋ ನೋಡ್ತಾ ಇದ್ದು ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ಲೈಕ್ ಮಾಡಿ ಪ್ಲೀಸ್, ಈಗಲೇ ಲೈಕ್ ಮಾಡಿ. ಫ್ರೆಂಡ್ಸ್, ಬನ್ನಿ ಮುಂದೆ ನಾನು ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ ಏನು ಆ್ಯಪ್ ಅದು, ಯಾವ ಥರ ಇದೆ, ಅದನ್ನು ಎಲ್ಲಿಂದ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳಿಬಿಡ್ತೀನಿ ನಿಮಗೆ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಈ ಆ್ಯಪ್ ಬಂದುಬಿಟ್ಟು ನೀವು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿಕೊಂಡು ನಮ್ಮ ಅಂದರೆ ಯೂಟ್ಯೂಬರ್ಸ್ ಪ್ರತಿಯೊಬ್ಬ ಹತ್ರನೂ ಈ ಆ್ಯಪ್ ಇದ್ದೇ ಇರುತ್ತಂತೆ. ನನ್ನ ಹತ್ರ ಇರಲಿಲ್ಲ, ನನಗೆ ಗೊತ್ತಾದ ಮೇಲೆ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಇಟ್ಕೊಂಡಿರಿ, ಎಲ್ಲ ಯೂಸ್ ಆಗುತ್ತೆ. ತುಂಬ ಅಂದರೆ ತುಂಬ ಯೂಸ್ಫುಲ್ ಆ್ಯಪ್ ಫ್ರೆಂಡ್ಸ್ ಇದು ನನಗೆ.
ಆ್ಯಪಲ್ಲಿ ಒಳ್ಳೆ ಟಾಪ್ ಇರೋ ಕಂಟೆಂಟ್ನ ನಾವು ಸರ್ಚ್ ಮಾಡಬೇಕು ಅಂತ ಅಂದರೆ ಫಸ್ಟ್ ನಾವು ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಬೇಕು. ಯೂಟ್ಯೂಬ್ ಸ್ಟುಡಿಯೋಗೆ ಹೋಗ್ಬಿಟ್ಟು ಅಲ್ಲಿ ಇನ್ಸ್ಪಿರೇಷನ್ ಅಂತ ಇರುತ್ತೆ ನೋಡಿ, ತೋರಿಸ್ತೀನಿ ಬನ್ನಿ ಮುಂದೆ. ಇನ್ಸ್ಪಿರೇಷನ್ ಅಂತ ಇದೆ ಅಲ್ವಾ, ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅದನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ನೋಡಿ ಕೆಳಗಡೆ ನಮ್ಮದು ಟಾಪ್ ಇರುವಂಥ ವೀಡಿಯೋಸ್ಗಳ ಇಲ್ಲಿ ತೋರಿಸ್ತಿದೆ ನೋಡಿ. ನನ್ನ ವೀಡಿಯೋಗಳಲ್ಲಿ ಟಾಪ್ ಇರುವಂಥ ವೀಡಿಯೋಸು ಇಲ್ಲಿ ತೋರಿಸ್ತಿದೆ ಮೂರು ರೀತಿಯಲ್ಲಿ. ಯೂಟ್ಯೂಬಲ್ಲಿ ನಮ್ಮನ್ನು ಸರ್ಚ್ ಮಾಡಬೇಕಂತ ಅಂದರೆ ನಮಗೆ ಕೆಲವೊಂದು ಹೆಸರಿಂದ ಸರ್ಚ್ ಮಾಡ್ತಿರ್ತಾರೆ. ಅಂದರೆ ನಾವೇನು ವರ್ಕ್ ಮಾಡ್ತೀವಿ ಯೂಟ್ಯೂಬಲ್ಲಿ ಅದ್ರ ಮೇಲೆ ಸರ್ಚ್ ಮಾಡ್ತಿರ್ತಾರೆ. ನಂದು ಇದು ಇಷ್ಟೆಲ್ಲ ಸರ್ಚಿಂಗ್ ಲಿಸ್ಟ್ ಹೌದು, ಇಷ್ಟೆಲ್ಲದು ಕೂಡ ಯೂಟ್ಯೂಬಲ್ಲಿ ಇಷ್ಟೆಲ್ಲ ಸರ್ಚ್ ಮಾಡ್ತಿರ್ತಾರೆ ನನಗೆ. ನಂತರ ಅದನ್ನೆಲ್ಲ ಆದಮೇಲೆ ನಾವು ಮತ್ತೆ ರಿಟರ್ನ್ ಬಂದುಬಿಟ್ಟು ಇಲ್ಲಿ ಟಾಪ್ ಸರ್ಚ್ ಅಂತ ಇದೆ ಅಲ್ವಾ, ಅಲ್ಲಿ ಹೋಗಬೇಕು. ನನ್ನ ವೀಡಿಯೋಸ್ಗಳಿಗೆ ಮ್ಯಾಚ್ ಆಗುವಂಥ ವೀಡಿಯೋಸ್ಗಳು ಹೈಯೆಸ್ಟ್ ಟ್ರೆಂಡಲ್ಲಿರುವಂಥವು ಮತ್ತು ಟಾಪ್ ಸರ್ಚಲ್ಲಿರುವಂತಹ ವೀಡಿಯೋಸ್ಗಳನ್ನು ಇಲ್ಲಿ ನನಗೆ ರೆಕಮೆಂಡೇಷನ್ ಮಾಡ್ತಿದ್ದಾರೆ. ಇಷ್ಟೆಲ್ಲ ವೀಡಿಯೋಸ್ಗಳು ನನ್ನನ್ನು ರೆಕಮೆಂಡೇಷನ್ ಮಾಡ್ತಿದ್ದಾರೆ ಯೂಟ್ಯೂಬ್ ಕಡೆಯಿಂದನೇ. ಇವರ ಡಿಸ್ಕ್ರಿಪ್ಷನ್ ಆಗಿರ್ಬೋದು, ಇವರ ಕೆಲವೊಂದು ಹ್ಯಾಶ್ಟ್ಯಾಗ್ಸ್ಗಳಾಗಿರ್ಬೋದು, ಎಲ್ಲವನ್ನು ಕೂಡ ನಾನು ಯಾವ ಥರ ಹಾಕಿದ್ದಾರೆ ಅಂತ ಎಲ್ಲ ನೋಡಿಬಿಟ್ಟು ಮತ್ತು ಅವ್ರ ವೈರಲ್ ಯಾವ ಥರ ಆಗಿದೆ ವಿಡಿಯೋ ಅಂತ ಹೇಳಿ ನಾನು ನೋಡಿಕೊಂಡು ನಮ್ಮ ವಿಡಿಯೋಗಳಿಗೆ ಅಪ್ಲೈ ಮಾಡಬೇಕು. ಅಂದರೆ ಯಾವ ಥರ ಟಾಪಿಕ್ ಹಾಕಿದರೆ ಹೇಗಿರುತ್ತೆ, ಯಾವ ಥರ ಹ್ಯಾಶ್ಟ್ಯಾಗ್ ಹಾಕಿದರೆ ಹೇಗಿರುತ್ತೆ, ಟೈಟಲ್ ಹೆಂಗೆ ಹಾಕಿದ್ದಾರೆ ಅಂತ ಎಲ್ಲವನ್ನು ನಾವು ಅಬ್ಸರ್ವ್ ಮಾಡಿಕೊಂಡು ಈಗ ನಾನು ಒಂದೊಂದೇ ವೀಡಿಯೋಸ್ಗಳನ್ನು ಓಪನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಹೈಯೆಸ್ಟ್ ಇದರಲ್ಲಿರುವಂತಹ ವ್ಯೂಸಲ್ಲಿರುವಂಥ ವೀಡಿಯೋಸ್ಗಳನ್ನು ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ, ಯಾವ ಥರ ಇದೆ ಅವ್ರ ಟೈಟಲ್ ಅಂತ ಹೇಳಿಬಿಟ್ಟು, ಮತ್ತು ಹ್ಯಾಶ್ಟ್ಯಾಗ್ಸ್ ಎಲ್ಲ ಯಾವ ಥರ ಹಾಕಿದ್ದಾರೆ ಅಂತ ಹೇಳಿ ನಾನೆಲ್ಲದನ್ನು ಕೂಡ ತೆಗೆದು ತೆಗೆದು ನೋಡ್ತಾ ಇದ್ದೀನಿ. ನಮಗೆ ಯಾವುದು ಬೆಸ್ಟ್ ಅನಿಸುತ್ತೋ ಅದನ್ನು ನಾವು ಆ ವಿಡಿಯೋನ ನಾವು ಚೂಸ್ ಮಾಡಿಕೊಂಡು, ನಾನು ಹೇಳಿದ್ನಲ್ವ ಆ ಆ್ಯಪಿಗೆ ಹೋಗಬೇಕು. ಆ ಆ್ಯಪಿಗೆ ಹೋದ್ಮೇಲೆ ಯಾವ ಥರ ನಿಮಗೆ ಯೂಸ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಹೇಳ್ತೀನಿ ಬನ್ನಿ ಮುಂದೆ. ನಂತರ ಬಂದು ನಾವು ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ನೋಡಿ ಯಾವ ಆ್ಯಪ್ ಅಂದರೆ ವೈಟ್ ಟೂಲ್ ಅಂತ ಹೇಳಿ ಪ್ಲೇ ಲಿಸ್ಟಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಂತರ ನಂತರ ನಾನು ಬೇರೆ ವೀಡಿಯೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡಿರೋವಂಥ ವೀಡಿಯೋನ ಶೇರ್ ಅಂತ ಮಾಡ್ಕೋಬೇಕು. ಶೇರ್ ಮಾಡಿಕೊಂಡು ಅಲ್ಲಿ ನಾವು ಕಾಪಿ ಮಾಡ್ಕೋಬೇಕು. ಕಾಪಿ ಮಾಡಿಕೊಂಡು ಇಲ್ಲಿ ಬಂದು ನಾವು ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿದಾಗ ಅವ್ರ ವಿಡಿಯೋ ಓಪನ್ ಆಗುತ್ತೆ. ವಿಡಿಯೋದಲ್ಲಿ ಏನೆಲ್ಲ ಇರುತ್ತೆ ಅಂತ ಹೇಳಿ ನಾವು ಇದನ್ನೆಲ್ಲವನ್ನು ಕೂಡ ನಾನು ಮಾರ್ಕ್ ಮಾಡಿದ್ದೀನಲ್ಲ, ಇವೆಲ್ಲವನ್ನು ಕೂಡ ನಾವು ಕಾಪಿ ಮಾಡ್ಕೋಬೇಕು. ಕಾಪಿ ಮಾಡಿಕೊಂಡು ನಾವು ನಮ್ಮ ಹ್ಯಾಶ್ಟ್ಯಾಗ್ಸ್ನ ಹಾಕ್ಕೋಬೇಕು ಮತ್ತು ನಮ್ಮ ಟೈಟಲ್ನ ಹಾಕ್ಕೋಬೇಕು. ನಮ್ಮ ಟೈಟಲ್ ಬಂದುಬಿಟ್ಟು ಎಲ್ಲವನ್ನು ಹಾಕಿ, ಟೈಟಲ್ ಮಾತ್ರ ಹಾಕಕ್ಕೆ ಹೋಗಬೇಡಿ, ಸೇಮ್ ಟೈಟಲ್ನ. ಅಲ್ಲಿರುವಂಥ ಎಲ್ಲ ಹ್ಯಾಶ್ಟ್ಯಾಗ್ಸ್ ಆಗಿರ್ಬೋದು ಅಥವಾ ಮತ್ತು ಕೀವರ್ಡ್ಸ್ ಆಗಿರ್ಬೋದು, ಇವೆಲ್ಲವನ್ನು ಯೂಸ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಏನೆಲ್ಲ ಇದೆ ಅದನ್ನೆಲ್ಲನೂ ಯೂಸ್ ಮಾಡ್ಕೊಳ್ಳಿ. ಆದರೆ ಟೈಟಲ್ ಮಾತ್ರ ಸೇಮ್ ಬೇಡ, ಒಂಚೂರು ಡಿಫ್ರೆಂಟ್ ಇರಲಿ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಹಾಗೆ ಮಾಡೋದಂತೆ ಫ್ರೆಂಡ್ಸ್, ಎಲ್ಲರೂ ಕೂಡ ಇದೇ ರೀತಿ ಮಾ ಅಪ್ಲೋಡ್ ಮಾಡ್ತಾರಂತೆ ವೀಡಿಯೋಗಳನ್ನು. ನಾವು ಕೂಡ ಇದೇ ರೀತಿ ಅಪ್ಲೋಡ್ ಮಾಡಿ ನೋಡೋಣ. ನಂದಂತೂ ಒಂದು ವೀಡಿಯೋ ವೈರಲ್ ಆಯಿತು, ಅದರಿಂದ ನಿಮಗೂ ನಾನು ಹೇಳ್ತಾ ಇದ್ದೀನಿ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್, ನಮಸ್ಕಾರ.